ಎಲ್ಲರಿಗೂ ನಮಸ್ಕಾರ, Swathi Channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ತುಂಬಾ ಉಪಯೋಗ ಆಗುವಂಥ ಕಿಚನ್ ಟಿಪ್ಸನ್ನು ತೋರಿಸ್ತೀನಿ. ನಿಮ್ಗೆ ಈ ವಿಡಿಯೋ ಸ್ವಲ್ಪ ಆದರೂ ಯೂಸ್ ಆಗಿದೆ ಅಂದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟಿಪ್ ಏನಂದರೆ, ನಾವು ಅನ್ನ ಮಾಡುವಾಗ ಅನ್ನ ಸೀದೋಗಿದ್ದರೆ ನಮಗೆ ಮತ್ತೆ ಅನ್ನ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ, ಸ್ಮೆಲ್ ಕೂಡ ಬರ್ತಾ ಇರುತ್ತೆ. ಆ ರೀತಿ ಬರಬಾರ್ದು ಅಂದರೆ ಈರುಳ್ಳಿಯನ್ನು ಈ ರೀತಿ 4 ಸ್ಲೈಸನ್ನು ಕಟ್ ಮಾಡ್ಕೊಂಬಿಟ್ಟು ಅನ್ನದ ಒಳಗಡೆ ಈ ರೀತಿ ಇಟ್ಟು ಮತ್ತು ಒಂದು ಪ್ಲೇಟನ್ನು ಮುಚ್ಚಿ ಈ ರೀತಿ ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚೋದ್ರಿಂದ ನಮಗೆ ಆ ಸ್ಮೆಲ್ ಅನ್ನೋದು ಬರೋದಿಲ್ಲ, ಮತ್ತು ಅನ್ನ ಕೂಡ ನಾವು ತಿನ್ಬೋದು, ಸ್ಮೆಲ್ಲೇನು ಬರೋದಿಲ್ಲ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಸ್ಕ್ರೂ ಡ್ರೈವರ್ ಆಗಿರ್ಬೋದು, ಕಟಿಂಗ್ ಪ್ಲೇಯರ್ ಆಗಿರ್ಬೋದು, ಸುತ್ತಿಗೆ ಆಗಿರ್ಬೋದು, ಈ ರೀತಿ ವಸ್ತುಗಳು ಬೇಗ ನಮಗೆ ತುಕ್ಕಿಡಿಯುತ್ತೆ. ಅದು ತುಕ್ಕು ಹಿಡಿದಿದ್ದನ್ನು ನಾವು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕಂದ್ರೆ ಯಾವ ರೀತಿ ಅಂತ ತೋರಿಸ್ತೀನಿ. ಸ್ವಲ್ಪನೇ ಸ್ವಲ್ಪ ಒಂದು ಹಾಫ್ ಪೀಸಷ್ಟು ನಾವು ಈರುಳ್ಳಿಯನ್ನು ಕಟ್ ಮಾಡ್ಕೊಳ್ಳೋಣ. ಈ ಈರುಳ್ಳಿಯನ್ನು ನಾವು ಈ ರೀತಿ ತುಕ್ಕು ಹಿಡ್ದಿರುವಂಥ ಜಾಗದಲ್ಲಿ ಕ್ಲೀನಾಗಿ ಉಜ್ಜಬೇಕು. ಈ ರೀತಿ ಉಜ್ಜೋದ್ರಿಂದ ನಮಗೆ ಆ ತುಕ್ಕು ಹಿಡ್ದಿರುವಂಥದ್ದು ತುಂಬ ಕ್ಲೀನಾಗಿ ಹೊರ್ಟೋಗ್ಬಿಡುತ್ತೆ. ಈ ಈರುಳ್ಳಿಯಿಂದ ನಮಗೆ ತುಕ್ಕಿ ಹಿಡ್ದಿರುವಂಥ ವಸ್ತುಗಳು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆಗಿದೆ ಅಂದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಈ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸನ್ನು ಶೇರ್ ಮಾಡ್ತೀನಿ. ನೀವು ಬೇಗ ನನ್ನ ನೋಟಿಫಿಕೇಷನ್ ಅನ್ನೋದು ನಿಮಗೆ ಬರುತ್ತೆ, ಬೇಗ ನೋಡ್ಬೋದು. ನೋಡಿದ್ರಲ್ಲ, ನಾನು ಈ ರೀತಿ ಕ್ಲೀನಾಗಿ ಅದನ್ನು ಉಜ್ಜಿದ್ದೀನಿ. ಕ್ಲೀನಾಗಿ ಆ ತುಕ್ಕಿಡ್ದಿರೋದನ್ನು ಎಲ್ಲ ಕ್ಲೀನಾಗಿ ಹೋಗಿಬಿಟ್ಟಿದೆ. ನೀವು ಒಂದು ಸಾರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದು, ನಾವು ಪಲಾವ್ ಮಾಡುವಾಗ ಇಲ್ಲಾಂದರೆ ಮಸಾಲ ರೈಸ್ ಮಾಡುವಾಗ, ಮಸಾಲ ಸಾಂಬಾರು ಮಾಡುವಾಗ ಖಾರನೋ ಇಲ್ಲಾಂದರೆ ಮಸಾಲಾನೋ ಏನೋ ಒಂದು ಜಾಸ್ತಿ ಹಾಕಿರ್ತೀವಿ. ಮತ್ತು ಅದು ಕಡಿಮೆ ಆಗಬೇಕಂತ ನಾವು ಟೊಮ್ಯಾಟೊವನ್ನು ಕಟ್ ಮಾಡಿ ಹಾಕ್ತಾಯಿರ್ತೀವಿ, ಇಲ್ಲಾಂದರೆ ಕೊಬ್ಬರಿಯನ್ನು ತುರುಮಿ ಹಾಕ್ತಾಯಿರ್ತೀವಿ. ಇವೇನು ಹಾಕೋಕ್ಕೆ ಟೈಮ್ ಇಲ್ಲ ನಮಗೆ, ಬೇಗ ಆಗಬೇಕು ಅಂದಾಗ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಿಂಡಿ ಹಾಕ್ಬಿಟ್ರೆ ನಮಗೆ ಆ ಖಾರ ಮಸಾಲೆ ಎಲ್ಲ ಬೇಗ ಕಡಿಮೆ ಆಗುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಟಾಪ್ಸ್ ಆಗಿರ್ಬೋದು, ಚಿಕ್ಕ ಮಕ್ಳಿಗೆ ಟೀ ಶರ್ಟ್ಸ್ ಆಗಿರ್ಬೋದು, ನಾವು ತಗೊಂಡಿರ್ತೀವಿ. ಮತ್ತು ಮನೆಗೆ ಬಂದು ಹಾಕೊಂಡ್ರೆ ನಾವು ನೆಕ್ಕು ತುಂಬ ಲೂಸ್ ಇರುತ್ತೆ, ಬಗ್ಗುವಾಗೆಲ್ಲ ನಮಗೆ ಸ್ವಲ್ಪ ಇರಿಟೇಟ್ ಆಗಿ ನಾವು ಹಾಕ್ಕೊಳ್ಳೋದು ಇರೋದಿಲ್ಲ. ಆ ರೀತಿ ಇದ್ದಾಗ ಸ್ವಲ್ಪ ಈ ರೀತಿ ಈ ಸೈಡ್ ಸ್ವಲ್ಪ ಮತ್ತು ಈ ಸೈಡು ಒಂದು ಸ್ವಲ್ಪ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಒಂದು ಪಿನ್ನ ಇಲ್ಲಾಂದರೆ ಸ್ಟಿಚ್ಚಿಂಗ್ ಸ್ವಲ್ಪ ಈ ರೀತಿ ಸ್ಟಿಚ್ಚಿಂಗು ಇಲ್ಲಾಂದರೆ ಸೇಫ್ಟಿ ಪಿನ್ನು ಈ ರೀತಿ ಹಾಕೊಳ್ಳೋದ್ರಿಂದ ನಾವು ಎಷ್ಟೇ ಬಗ್ದ್ರು ಕೂಡ ನಮಗೇನು ಅಷ್ಟೊಂದು ಇರಿಟೇಷನ್ ಆಗೋದಿಲ್ಲ. ಮತ್ತು ನಮಗೇನು ಪ್ರಾಬ್ಲಮ್ ಅನಿಸೋದಿಲ್ಲ. ಮತ್ತು ನಾವು ಈಸಿಯಾಗಿ ಟಾಪ್ಸು ಮತ್ತು ಟೀ ಶರ್ಟ್ಸ್ ಆಗಿರ್ಬೋದು ಚಿಕ್ಕ ಮಕ್ಕಳಿಗೆ ಅವ್ರು ಬೇಗ ಹಾಕ್ಕೊತಾರೆ. ಈ ರೀತಿ ನೆಕ್ಕು ಲೂಸ್ ಇದ್ದರೆ ಏನಾಗುತ್ತಂತೆ, ನಾವು ನಮ್ಗೆ ಸ್ವಲ್ಪ ಇರಿಟೇಷನ್ ಆಗಿಬಿಟ್ಟು ನಮ್ಗೆ ಹಾಕ್ಕೊಳ್ಳೋಕ್ಕೆ ಅಷ್ಟೊಂದು ಇಷ್ಟ ಪಡೋದಿಲ್ಲ. ಎಲ್ಲ ಕಾಣಿಸುತ್ತಪ್ಪ ಬಗ್ದ್ರೆ ಅನ್ನೋಂಥ ಫೀಲಿಂಗ್ ಇದ್ಬಿಡುತ್ತೆ. ಮತ್ತು ಆ ರೀತಿ ಆಗಬಾರ್ದು ಅಂದರೆ ಸ್ವಲ್ಪ ಈ ರೀತಿ ಒಂದು ಸ್ಟಿಚಿಂಗ್ ಇಲ್ಲಾಂದರೆ ಸೇಫ್ಟಿ ಪಿನ್ನು ಹಾಕ್ಕೊಂಬಿಟ್ರೆ ನಾವು ಎಷ್ಟೇ ಬಗ್ದ್ರೂ ಕೂಡ ನಮಗೇನು ಅಷ್ಟೊಂದು ಪ್ರಾಬ್ಲಮ್ ಇರೋದಿಲ್ಲ. ನಾವು ಈಸಿಯಾಗಿ ಆ ಟಾಪ್ಸು ಇಲ್ಲ ಟೀ ಶರ್ಟ್ಸು ಹಾಕ್ಕೋಬೋದು. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಹಾಗೂ ನಿಮಗೆ ಏನಾದರೂ ಟಿಪ್ಸ್ ಏನಾದರೂ ಬೇಕಂದರೆ ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಆ ಟಿಪ್ಸನ್ನು ನಿಮಗೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಔಟ್ಸೈಡ್ ಬೇಕ್ರಿಯಲ್ಲಿ ಇಲ್ಲಾಂದರೆ ಶಾಪ್ಸಲ್ಲೋ ನಾವು ರೆಡಿಮೇಡ್ ಚಪಾತಿ ಇಲ್ಲ ರೋಟಿ ಪರೋಟ ಈ ರೀತಿ ತಗೊತಾ ಇರ್ತೀವಿ. ಆ ರೀತಿ ಔಟ್ಸೈಡ್ಗಿಂತನೂ ಮನೆಯಲ್ಲಿ ಯಾವ ರೀತಿ ನಾವು ಮಾಡ್ಬೋದು ಅಂತ ತೋರಿಸ್ತಿದ್ದೀನಿ. ನಾವು ಚಪಾತಿಯನ್ನು ಫಸ್ಟು ಬಿಸಿ ಮಾಡ್ಕೋಬೇಕು. ಯಾವ ರೀತಿ ಅಂತ ನೋಡಿ. ಸ್ವಲ್ಪ ಕೂಡ ಒಂಚೂರು ಕೂಡ ಪ್ಯಾನ್ಗಾಗಿರ್ಬೋದು ಚಪಾತಿಗಾಗಿರ್ಬೋದು ಆಯಿಲ್ ಅನ್ನೋದು ಆಗಬಾರ್ದು. ಈ ರೀತಿ ಬರೀ ಪ್ಲೇನ್ ಚಪಾತಿ ಈ ರೀತಿ ಆಗಿ ಬಿಸಿ ಮಾಡ್ಕೋಬೇಕು. ಆಯಿಲ್ ಅನ್ನೋದು ಒಂಚೂರು ಕೂಡ ಹಾಕ್ಕೋಬಾರ್ದು. ಈ ರೀತಿ ರೌಂಡ್ ಮಾಡಿ ತಿರುಗಿಸ್ತಾ ತಿರುಗಿಸ್ತಾ ನಾನು ಯಾವ ರೀತಿ ಮಾಡ್ತಾಯಿದ್ದೀನೋ ಆ ರೀತಿ ಚಪಾತಿಯನ್ನು ಬಿಸಿ ಮಾಡ್ಕೊಳ್ಳಿ. ಈ ರೀತಿ ಮಾಡಿರುವಂಥ ಚಪಾತಿಗಳನ್ನು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ಆ ಚಪಾತಿಯನ್ನು ತಗೊಂಡ್ಬಿಟ್ಟು ಮತ್ತು ನಾವು ಸ್ವಲ್ಪ ಆಯಿಲನ್ನು ಹಾಕ್ಬಿಟ್ಟು ನಾವು ಯೂಸ್ ಮಾಡಿ ತಿನ್ಬೋದು. ನಾವು ನಾರ್ಮಲ್ ಔಟ್ಸೈಡಲ್ಲಿ ಚಪಾತಿ, ರೋಟಿ, ಪರೋಟ ಯಾವ ರೀತಿ ತಗೊಂಡ್ಬಂದು ನಾವು ಆಯಿಲ್ ಹಾಕ್ಕೊಂಡು ನಾವು ಹೀಟ್ ಮಾಡಿಕೊಂಡು ತಿಂತೀವೋ ಸೇಮ್ ಅದೇ ರೀತಿ ಇವು ಕೂಡ ನಾವು ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದು. ರೆಡಿಮೇಡ್ ಚಪಾತಿ ಥರನೇ ಇರುತ್ತೆ. ನಮ್ಗೆ ಯಾವಾಗ ಬೇಕೋ ಆವಾಗ ಒಂದೊಂದು ಚಪಾತಿಯನ್ನು ತಗೊಂಡು ನಾವು ಈ ರೀತಿ ಆಯಿಲನ್ನು ಹಚ್ಚಿ ಬಿಸಿ ಮಾಡಿಕೊಂಡು ತಿನ್ಬೋದು. ನೋಡಿ, ಈ ರೀತಿ ನಮಗೆ ಬಿಸಿ ಆದರೆ ಸಾಕು ಲೈಟಾಗಿ. ಈ ರೀತಿ ಚೆನ್ನಾಗಿ ಬಿಸಿ ಆದ ನಂತರ ಇದನ್ನು ನಾನು ಹಾಟ್ ಬಾಕ್ಸಲ್ಲಿ ಹಾಕ್ಕೊತಾ ಇದ್ದೀನಿ. ಈ ಹಾಟ್ ಬಾಕ್ಸಲ್ಲಿ ಹಾಕ್ಕೊಂಡು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾಗಿದ ನಂತರ ನಾವು ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡಿಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ಈ ಚಪಾತಿಯನ್ನು ತಗೊಂಡು ನಾವು ಆಯಿಲನ್ನು ಅಪ್ಲೈ ಮಾಡ್ಕೊಂಬಿಟ್ಟು ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಸೇಮ್ ರೆಡಿಮೇಡ್ ಚಪಾತಿ ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ. ಇದೇ ರೀತಿ ಎಲ್ಲ ಚಪಾತಿಗಳನ್ನು ಮಾಡಿಕೊಂಡು ನೀವು ಈಸಿಯಾಗಿ ಮನೆಯಲ್ಲಿ ಮಾಡಿಕೊಂಡು ತಿನ್ಬೋದು.
ನೋಡಿದ್ರಲ್ಲ, ಇವತ್ತಿನ ವೀಡಿಯೋಸು ಇಷ್ಟೇ. ನಿಮ್ಗೆ ಸ್ವಲ್ಪ ಅದು ಯೂಸ್ ಆಗಿದೆಯಾ, ಸ್ವಲ್ಪ ಅದು ನಿಮಗೆ ಟಿಪ್ಸ್ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಸು ನಿಮಗೆ ಶೇರ್ ಮಾಡ್ತೀನಿ. ಆಗ ನನ್ನ ವೀಡಿಯೋಸನ್ನು ನೀವು ಮಿಸ್ ಮಾಡದೆ ನನ್ನ ವೀಡಿಯೋಸನ್ನು ಬೇಗ ನೋಟಿಫಿಕೇಷನ್ ಅದು ಬರುತ್ತೆ, ಬೇಗ ನೋಡ್ಬೋದು. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.